ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಷೇರುದಾರರು ಸಹಕಾರ ಸಂಘದಿಂದ ಸಾಲ ಪಡೆಯಬೇಕಾದಲ್ಲಿ ಮೊದಲು ಆಧಾರ ಮತ್ತು ಸ್ಥಿರಾದಾರ ಪತ್ರಗಳನ್ನು ನಮೂದು ಮಾಡಿ ನೋಂದಣಿ ಮಾಡಿಕೊಳ್ಳಬೇಕು ಎಂದು ತಾಯೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹರಿಹರಪುರ ಆರ್.ಜ್ಞಾನೇಶ್ ಅವರು ಹೇಳಿದರು. ವರುಣ ವಿಧಾನಸಭಾ ವ್ಯಾಪ್ತಿಗೊಳಪಡುವ ತಾಯೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಗುರುವಾರ ಹಮ್ಮಿಕೊಳ್ಳಲಾಗಿದ್ದ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ನಮ್ಮದೇ ಆದಂತ ಒಂದು ಸಹಕಾರ ಸಂಘವನ್ನ ತರಬೇಕು, ಈ ಮುಖಾನವಾಗಿ ಪ್ರಯತ್ನ ಪಡಬೇಕು ಅಂತೇಳಿ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಹಾಗೂ ಸಹಕಾರಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಇತರರೆಲ್ಲ ಬಂದು ಈ ಸುತ್ತ ಸರ್ವೆ ಮಾಡಿದಂತ ಸಂದರ್ಭಕ್ಕೆ ನಮ್ಮ ಸದಸ್ಯರಾಗ್ಲಿ ಅಥವಾ ಗ್ರಾಮಸ್ಥರುಗಳಾಗ್ಲಿ ಈ ಮುಖಾಂತರವಾಗಿ ಪ್ರಯತ್ನ ಪಡೋದ್ರಲ್ಲಿ ಪರಿಪೂರ್ಣವಾಗಿ ವಿಫಲರಾಗ್ತಾರೆ. ಯಾಕೆ ಅಂದ್ರೆ ಅವ್ರಿಗೆ ಈ ರೀತಿ ಸಂಘ ನೋಂದಾವಣೆ ಆಗ್ಬೇಕು ಅಂತಕ್ಕಂಥ ಮಾಹಿತಿ ಕೊರತೆಯಿಂದಾಗಿ. ಈ ರೀತಿ ಒಂದು ಸಂಘ ನೋಂದಾವಣೆ ಆದ್ರೆ ಇದು ನಮ್ ಸಂಘ ಆಗುತ್ತೆ, ನಾವು ಆ ಸಂಘ ಸದಸ್ಯರಾಗ್ತೀವಿ, ನಾವು ಹತ್ತಿರದಲ್ಲೇ ಈಗ ಈ ತಾಯೂರಿಂದ, ಈಶ್ವರಗೌಡನಹಳ್ಳಿಯಿಂದ, ಬೀರಿಹುಂಡಿಯಿಂದ, ಗೆಜ್ಜನಹಳ್ಳಿ ಇರ್ಬೋದು, ಜೋಡಿಹರಿಹರಪುರ ಇರ್ಬೋದು, ಆರುಪುರ ಇರ್ಬೋದು, ಇದಿಷ್ಟು ಗ್ರಾಮಗಳ ಹತ್ತಿರಕ್ಕೆ ಒಂದು ಸಂಘದ ಲಭ್ಯತೆ ಮತ್ತು ಅವಶ್ಯಕತೆ ಇದ್ದೇ ಇರುತ್ತೆ. ಈಗ ನೀವು ಇಲ್ಲಿಂದ ಬಿಳಿಗೆರೆಗೆ ಹೋಗ್ಬೇಕು, ಬಿಳಿಗೆರೆಯಿಂದ ನಿಮ್ ಕಾಲಹರಣ ಬಿಳಿಗೆರೆಗೆ ಹೋಗಿ ನಿಮ್ ಕೆಲಸ ಕಾರ್ಯ ಮಾಡ್ಕೊಳ್ತಕ್ಕಂಥ ಕಾಲ ವ್ಯಯಿಸ್ಬೇಕು. ಕಾಲದ ಅವಧಿನಲ್ಲಿ ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ಸಂಘದಲ್ಲಿ ಬಂದು ನಿಮ್ಮ ಸಂಘದಲ್ಲಿ ವ್ಯವಹಾರ ಮಾಡ್ಬೋದು ಅಂತಕ್ಕಂಥದ್ದು ಒಂದು ಆಚರಣೆಗೆ ತರ ಪ್ರಯತ್ನವನ್ನ ಮಾಡಲಾಗಿ ಈ ಸಂಘವನ್ನ ನೋಂದಾವಣೆ ಮಾಡಿಸಲಾಯಿತು. ಅದೇ ರೀತಿ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಬಂದು ಈ ಸಂಘವನ್ನ ಉದ್ಘಾಟನೆ ಮಾಡಿ ಎಲ್ಲರೂ ನಮ್ಮ ಈ ಸಂಘವನ್ನ ನಡೀಲಿ ಅನ್ನೋದಕ್ಕೆ ಅವರು ಆಶೀರ್ವಾದ ಮಾಡಿ ಹೋಗ್ತಾರೆ. ಈ ಪ್ರಯತ್ನದಲ್ಲಿ ಏನಾಗುತ್ತೆ ಮಧ್ಯದಲ್ಲಿ ಅಂದ್ರೆ, ಈ ಬಿಲ್ಗೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಈ ಸಂಘವನ್ನ ಬಿಡುಗಡೆ ಮಾಡಿ ನೋಂದಾವಣೆ ಮಾಡಿ ಪದಾಧಿಕಾರಿಗಳ ಆಯ್ಕೆ ಮಾಡೋ ಅಷ್ಟರಲ್ಲೇ 6ರಿಂದ 7 ತಿಂಗಳ ಕಾಲಾವಧಿ ಮುಕ್ತಾಯವಾಗಿದೆ. ಅದಾದ ನಂತರದಲ್ಲಿ ಇದೇ ಒಂದು ಸಂಘದ ಪ್ರಪ್ರಥಮ ವಾರ್ಷಿಕ ಮಹಾಸಭೆಯನ್ನ ನೋಂದಾವಣೆ ಆದಂತ ಒಂದು ತಿಂಗಳಲ್ಲಿ ಮಾಡ್ತೇವೆ. ಇದು ಯಾರ ಗಮನಕ್ಕೂ ಬರ್ಲಿಕ್ಕೆ ಅಥವಾ ಅವತ್ತೊಂದಿನ ಇದ್ದಂಥದ್ದು ಬರೀ 186 ಜನ ಸದಸ್ಯರು. ಹಾಗಾಗಿ ಅಂದಿನ ಕೋರಂ ಬರೀ 23, 24 ಜನ ಸದಸ್ಯರ ಕೋರಂ ತಗೊಂಡು ನಾವು ಫಸ್ಟ್ ಜನರಲ್ ಬಾಡಿಯನ್ನ ಮಾಡ್ತೇವೆ. ಆದ್ರೆ ಈ ಜನರಲ್ ಬಾಡಿಗೆ ಹಾಜರಾಗಿರ್ತಕ್ಕಂಥ ಈ ಸದಸ್ಯರು ಮತ್ತು ಸದಸ್ಯರ ಸಂಖ್ಯೆಯನ್ನ ಗಮನಿಸಿದಾಗ ಒಂದು ನಮ್ಮ ಈಗ ಆಲ್ರೆಡಿ ಏನು ತಾಯೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಒಂದು ಕೂಸಾಗಿತ್ತು, ಆ ಕೂಸಿಗೆ ಈಗ ಹಾಲು ಫೀಡ್ ಮಾಡಿ ಆ ಕೂಸನ್ನ ಬೆಳೆಸಲಿಕ್ಕೆ ನಿಮ್ಮ ಹಾಜರಿರ್ತಕ್ಕಂಥ ಹಾಗೂ ಇತರೆ ನನ್ನ ಎಲ್ಲ ಷೇರುದಾರರುಗಳಿಂದ ಪ್ರೋತ್ಸಾಹ ಸಿಗುತ್ತೆ ಅಂತಕ್ಕಂಥ ಒಂದು ಅಭಿಪ್ರಾಯ ಈಗ ಮೂಡಿದೆ. ಹಾಗಾಗಿ ಮೂಲತಃವಾಗಿ ಇಲ್ಲಿರ್ತಕ್ಕಂಥ ಅಥವಾ ಈ ವೇದಿಕೆ ಮೇಲೆ ಇರ್ತಕ್ಕಂಥವ್ರದ್ದು ಸಂಘ ಅಂತ ದಯಮಾಡಿ ಯಾರು ಪರಿಭಾವಿಸಬಾರ್ದು. ಇದು ನಿಮ್ಮ ಸಂಘ, ಷೇರುದಾರರ ಸಂಘ. ನೀವು ಷೇರುದಾರರು, ನಿಮ್ಮಲ್ಲಿ ನಮ್ಮನ್ನ ಆಯ್ಕೆ ಮಾಡಿರ್ತಕ್ಕಂಥ ಸಂಘನೇ ಹೊರತು ನಮ್ಮಿಂದ ಈ ಸಂಘ ಅಲ್ಲ, ನಿಮ್ಮಿಂದ ಮಾತ್ರ ಈ ಸಹಕಾರ ಸಂಘ ಇರ್ತಕ್ಕಂಥದ್ದು. ಇದು ನಿಮ್ಮ ಅಭಿಪ್ರಾಯನ ಈ ವಿಚಾರದಲ್ಲಿ ಮೂಡಿಸ್ಕೋಬೇಕು ಹೊರತು ಇಲ್ಲೇನೋ ಅಧ್ಯಕ್ಷರಾಗಿ ಬಂದಿದ್ದಾರೆ ಅಥವಾ ಉಪಾಧ್ಯಕ್ಷರಾಗಿ ಬಂದಿದ್ದಾರೆ, ನಿರ್ದೇಶಕರಾಗಿ ಬಂದಿದ್ದಾರೆ ಅಂದ್ರೆ ನಾವು ವೈಯಕ್ತಿಕವಾಗಿ ನಮ್ದೇನು ಸಾಧನೆ ಇಲ್ಲ, ನಿಮ್ಮ ಒಂದು ಆಶೀರ್ವಾದದಿಂದ ಬಂದಿರತಕ್ಕಂಥ ಪದಾಧಿಕಾರಿಗಳಂತ ನಾವು. ಆದ್ರೆ ಇದರ ಮೂಲ ಅಥವಾ ಜೀವ, ನರ, ನಾಡಿ, ಸೂತ್ರ ಅಂತ ಏನಿದೆ ಅದು ಸಂಘದ ಸದಸ್ಯರಾದ ನಿಮ್ದು. ನಿಮ್ಮ ಅಭಿಪ್ರಾಯಗಳನ್ನ ಈ ಹಂತದಲ್ಲಿ ನಾವು ಯಾಕೆ ವ್ಯಕ್ತಪಡಿಸ್ಬೇಕು, ನಿಮ್ಮ ಅಭಿಪ್ರಾಯಗಳಿಗೆ ಏನ್ ತೊಂದರೆ ಮಾಡಬೇಕು ಅಂದ್ರೆ, ಈ ಆಡಳಿತ ಮಂಡಳಿ ಅಥವಾ ಇಲ್ಲೇನ್ ನಾವು ಸದಸ್ಯರು ಅಂತ ಇದೀವಿ, ನಿರ್ದೇಶಕರು ಅಂತ, ನಾವು ಯಾವುದೇ ರೀತಿಯ ತಪ್ಪು ದಾರಿಗೆ ಹೋಗದಂಗೆ ನಿಮ್ಮನ್ನ ನೀವು ಆ ತಪ್ಪು ದಾರಿಯಿಂದ ವಾಪಸ್ ಹಿಂದಕ್ಕೆ ಕರೀಲಿಕ್ಕೆ ಮಾಡಿರ್ತಕ್ಕಂಥ ಈ ಒಂದು ಸರ್ವ ಸದಸ್ಯರು. ಹಾಗಾಗಿ ನಮ್ಮಿಂದ ಯಾವುದೇ ರೀತಿಯ ಆಡಳಿತಾತ್ಮಕ ಕಾರಣಗಳಿಂದ ಯಾವುದೇ ನ್ಯೂನತೆ ಇದ್ದಾಗ ನೀವು ಈ ಹಂತದಲ್ಲಿ ಎಲ್ಲಾ ಸದಸ್ಯರು ಈ ರೀತಿ ನ್ಯೂನತೆ ನಿಮ್ಮಿಂದ ಉಂಟಾಗಿದೆ, ನೀವು ಇದನ್ನ ಸರಿಪಡಿಸಬೇಕು ಅಂತಕ್ಕಂಥ ವಿಚಾರ ಚರ್ಚೆಗೆ ಬರಬೇಕು ಅನ್ನೋದಾದ್ರೆ ಅದು ಈ ಒಂದು ಸರ್ವ ಸದಸ್ಯರ ಸಭಾ ವೇದಿಕೆಯಲ್ಲಿ ಮಾತ್ರ. ಹಾಗಾಗಿ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ಅಥವಾ ನಿಮ್ಮ ಕುಂದುಕೊರತೆಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ಅಥವಾ ಸಂಘದ ಕಾರ್ಯಕ್ರಮಗಳು ದಿಕ್ಕು ತಪ್ಪುತ್ತಾ ಇದ್ರೆ ಆ ಕಾರ್ಯಕ್ರಮಗಳ ದಿಕ್ಕು ತಪ್ಪತಕ್ಕಂಥದ್ದನ್ನ ಸರಿಪಡಿಸ್ಲಿಕ್ಕೆ ಇರತಕ್ಕಂತ ಈ ಒಂದು ಸರ್ವ ಸದಸ್ಯರ ವೇದಿಕೆಯನ್ನ ನೀವೆಲ್ಲರೂ ಸಾಕಷ್ಟು ಬಳಸ್ಕೋಬೇಕು ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿಸ್ತೇನೆ.